ಈ ಚೇತಿನಲ್ಲಿ ಪ್ರಾರಂಭಿಕ ಸಾಮಾನ್ಯ ಕೊಡಲಿ ನಿಮ್ಮ ಕಷ್ಟ ಸುಟ್ಟಿಗೆ ಸ್ಪರ್ಧಿಸಿ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತಾಗಿ ಕಲೆಕ್ಟರ್ಗಳ ಅಭ್ಯರ್ಥಿಗೆ ಹದಿನೇಳು ಯಾತ್ರಿ ಡಿಕೆ ಶಕ್ತರ ನೇತೃತ್ವದಲ್ಲಿ ತಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತೇನೆ ಅವರೆಲ್ಲೂ ಕೂಡ ಭೇಟಿಯಾಗಿರಿ ಇದು ಕೇವಲ ಆಕಸ್ಮಿಕ ಒಂದು ದುರ್ಘಟನೆ ತಿಳ್ಕೊಬೇಡಿ ಇದು ಜನತಾದಳದ ಗೆಲುವಲ್ಲ ಅಥವಾ ಭಾರತೀಯ ಜನತಾ ಪಕ್ಷದ ಗೆಲುವಲ್ಲ ಇದು ನನ್ನ ಮೇಲಿನ ಆಕ್ರೋಶದ ಗೆಲ್ಲವು ಹಾಗಾಗಿ ಈ ಹೊರೆಯನ್ನ ನಾನು ಸೂರ್ಯ ಮಾಡ್ತಾ ಇದ್ದೇನೆ ಕೂಡ ನೆಮ್ಮದಿಯಿಂದ ಪಕ್ಷ ಸಂಘಟನೆಯಲ್ಲಿ ಜನಸಾಮಾನ್ಯರಿಗೆ ಬೇಕಾದಂತಹ ಕೆಲಸಗಳನ್ನ ಪೂರಕವಾಗಿ ಮಾಡೋದರ ಮುಖಾಂತರ ಈ ಕ್ಷೇತ್ರದ ತಾಲೂಕಿನ ರೈತರ ಕಲಿತ ಮೃತಕಟ್ಟ ಮಾತ ಹೇಳ್ತಾ ಮತ್ತೊಮ್ಮೆ ಜನರು ಹೇಳಿ ನನ್ನ ಮಾತನ್ನ ಜಯ